ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ನಡೆದಂತಹ ಸೌಭಾಗ್ಯ ಲಕ್ಷ್ಮಿ ವ್ರತ ಅಥವಾ ಸುಕೃತ ಲಕ್ಷ್ಮಿ ವ್ರತ ಈ ಪೂಜೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಪುರೋಹಿತರು ಬಂದು ಇಲ್ಲಿ ಮಂಡಲವನ್ನೆಲ್ಲ ಹಾಕ್ತಾ ಇದ್ದಾರೆ.
ಚಂದನ.
ಕಡಿ ಬತ್ತು ಇಷ್ಟು ಬೇಗನೆ ಬಂದ್ಕಂಡೆ ಅಂತ ಮತ್ತೆ.
ಮಣೆಯ ಮೇಲೆ ಈ ಥರ ಮಂಡಲವನ್ನು ಹಾಕ್ತಾರೆ. ಸುಕೃತ ಲಕ್ಷ್ಮಿ ವ್ರತ ಅಥವಾ ಸೌಭಾಗ್ಯ ಲಕ್ಷ್ಮಿ ವ್ರತ ಇದನ್ನು ಶ್ರಾವಣ ಮಾಸ ಶುರುವಾದ ಮೂರನೇ ದಿವಸ ಶುದ್ಧ ತದಿಗೆಯಂದು ಮಾಡಲಾಗುತ್ತೆ. ನೋಡಿ, ಇಲ್ಲಿ ಪೂಜೆಗೆಲ್ಲ ತಯಾರಿಯನ್ನು ಮಾಡಿ ಎಲ್ಲ ಇಟ್ಕೊಂಡಿದ್ದೀವಿ. ಹಾಗೆಯೇ ಇಲ್ಲಿ ಆ ಮಂಡಲವನ್ನು ಹಾಕಿದಾರಲ್ವ, ಅದರ ಮೇಲ್ಗಡೆ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ಇದರಲ್ಲಿ ಲಕ್ಷ್ಮಿಯ ಜೊತೆಗೆ ನಾರಾಯಣನ ಪೂಜೆಯನ್ನು ಕೂಡ ಇರುತ್ತೆ. ಲಕ್ಷ್ಮೀನಾರಾಯಣರ ಪೂಜೆ ಇರುತ್ತೆ ಈ ವ್ರತದಲ್ಲಿ. ಈ ತರಹ ಮಾಡುವಂಥ ಪೂಜೆ. ಬನ್ನಿ, ಇವತ್ತಿನ ಪೂಜೆಯಲ್ಲಿ ಏನೇನು ಇರುತ್ತೆ ಎಲ್ಲವನ್ನು ನೋಡೋಣ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀ ಕರೆದ್ರೆ ಎಲ್ಲೂ ಗೊತ್ತಿಲ್ಲ, ಕರೆಯೋದ್ರ ಮೇಲೆ ಇರ್ತದೆ. ಕರೆ ಲಕ್ಷ್ಮಿ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪದ್ಮಾಸನೆ ಪದ್ಮಕರೆ ಸರ್ವಲೋಕೆ ಪೂಜಿತೆ. ಮಹಾಲಕ್ಷ್ಮಿ ಅದ್ಯ ಆವಾಹಯಾಮ್ಯಹಂ. ಎರಡು ಅರ್ಶಿನ ಹಾಕೊಂಡ್ಬಿಡು ಒಂಚೂರು. ಕುಂಕುಮದಿಂದ ಅರ್ಚನೆ ಮುಂದುವರಿಸುತ್ತೆ ಬಾ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವವೃಂದಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮುಂಡಕಟಾಕ್ಷಲಬ್ಧವಿಭೋ ಬ್ರಹ್ಮೇಂದ್ರ ಗಂಗಾಧರಾಂ ತಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಮಹಾಲಕ್ಷ್ಮ್ಯಂಬಾಯೈ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಪುಷ್ಪಾರ್ಚನೆ ವಿನಿಯೋಗಃ ಕುಂಕುಮಾರ್ಚನಂಚೈವ ಕರಿಷ್ಯೆ. ಓಂ ಸೌಭಾಗ್ಯಲಕ್ಷ್ಮೀ ನಮಃ. ಓಂ ಕೌಮಾರ್ಯೈ ನಮಃ. ಅಷ್ಟು ಇದು ಬೇಕಾದ್ರೆ ಹತ್ತಿರ ಇಟ್ಕೊಂಡು. ಓಂ ದುರ್ಗಾಯೈ ನಮಃ. ಓಂ ದುರ್ಗಾಯೈ ನಮಃ. ಓಂ ಕಾಲವಿಧ್ವಂಸಿನ್ಯೈ ನಮಃ. ಓಂ ಕಲ್ಯಾಣ್ಯೈ ನಮಃ. ಓಂ ಗಿರಿಸಂಭವಾಯೈ ನಮಃ. ಓಂ ಚಿರಂತನಾಯೈ ನಮಃ. ಓಂ ಅನಂತಾಯೈ ನಮಃ. ಓಂ ಬ್ರಹ್ಮಾಣ್ಯೈ ನಮಃ. ಓಂ ಸನಾತನಾಯೈ ನಮಃ. ಓಂ ಉಷಾದೇವ್ಯೈ ನಮಃ. ಓಂ ದಿವ್ಯಮೂರ್ತ್ಯೈ ನಮಃ. ಓಂ ತ್ರೈಲೋಕ್ಯವನ್ನಿತಾಯೈ ನಮಃ. ಓಂ ಸುರಾರ್ಚಿತಾಯೈ ನಮಃ. ಓಂ ಮೋಹಿನ್ಯೈ ನಮಃ. ಓಂ ಧಾತ್ರ್ಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ಚಕ್ರಧಾರಿಣ್ಯೈ ನಮಃ. ಓಂ ಕಾಮಾಕ್ಷ್ಯೈ ನಮಃ. ಓಂ ವಿಧಾತ್ರ್ಯೈ ನಮಃ. ಓಂ ಪದ್ಮ ಆಶಾಸ್ತೆ ಯಂ ಯಜಮಾನೋऽಸೌ ಆಯುರಾಶಾಸ್ತೆ ಸುಪ್ರಜಾಸ್ತ್ವಮಾಶಾಸ್ತೆ ಪ್ರಜಾತಮನಸ್ಯಾಮಾಶಾಸ್ತೆ ಉತ್ತರಾನ್ ದೇವ ಯಜ್ಞಾಮಾಶಾಸ್ತೆ ಭೂಯೋಃ ವಿಷ್ಕರಣಮಾಶಾಸ್ತೆ ದಿವ್ಯಂ ಧಾಮಾಶಾಸ್ತೆ ವಿಶ್ವಂ ಪ್ರಿಯಮಾಶಾಸ್ತೆ ಯದನೇನ ಹವಿಷಾಶಾಸ್ತೆ ತದಸ್ಯಾಸ್ತದಚ್ಛಾತ್ ತದಸ್ಮೈ ದೇವಾರಾಧಂತಾಂ ತದಗ್ನಿರ್ದೇವೋ ದೇವೇಭ್ಯೋ ವಂದೇ ವಯಮಗ್ನೇ ಮಾನುಷಾಃ ಇಷ್ಟಂಚ ವೀತಂಚ ಉಭೇ ಚ ನೋದ್ಯಾವಾ ಪೃಥಿವೀ ಅಗುಂಸಸ್ಪಾಕಾಂ ಇಹ ಗತಿರ್ವಾಮಸ್ಯೇದಂಚ ನಮೋ ದೇವೇಭ್ಯಃ. ಓಂ ವಿಷ್ಣೋರ್ಮುಖಂ ವೇದ್ಯಾನಿ ಪ್ರವೋಚನ್ಯಃ ಪಾರ್ಥಿವಾನಿ ಇಮಮೇರಜಾಗೋ ಅರ್ಕಭಾಯುತ್ತರಂ ಸರಸ್ಥಂ ಚಕ್ರಮಾಣ ದೂರುಗಾಯಃ ವಿಷ್ಣೋ ಲಲಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋಷ್ಣಪ್ರೇಸ್ಥೋ ವಿಷ್ಣೋಸ್ಯೂನಸಿ ವಿಷ್ಣೋರ್ಧ್ವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಓಂ ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪದಂ ವಿಶ್ವತಃ ಪರಮಾನ್ ನಿತ್ಯಂ ವಿಶ್ವಂ ನಾರಾಯಣಂ ಹರಿಂ ವಿಶ್ವಮೇವೇದಂ ಪುರುಷಸ್ತದ್ವಿಶ್ವಂ ಪದೀವತಿ ಪತಿಂ ವಿಶ್ವಸ್ಯಾತ್ಮೇಶ್ವರಂ ಶಾಶ್ವತಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣ ಪರಃ. ನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರೇ ಒಂದು ಉದ್ಧರಣೆ ನೀರು ಬಿಡುವುದು. ಆಚಮನಂ ಸಮರ್ಪಯಾಮಿ. ಆಚಮನಾನಂತರೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೆ ಸಮೇ ಕಾಮಾನ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತಿ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯ ಸರ್ವಸ್ತೋಮೋತಿರಾತ್ರ ಉತ್ತಮಃ ಭವತಿ ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಸಿದ್ಧೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೈವ ಯಃ ಪರಃ ಸ ಮಹೇಶ್ವರಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಮಂತ್ರಪುಷ್ಪಾಂಜಲಿಂ ಪೂಜಾ ನಿಮತ್ಯಾಧಿಕಪೂರ್ಣಂ ಗ್ರಹಾಣ ದೇವದೇವೇಶ ಮಂತ್ರೋಚ್ಚಾರಣಪೂರ್ವಕಂ. ಜಾಗೃತಿಯಿಂದ ಎರಡೂ ಕೈಯಿಂದಲೂ ಸಮರ್ಪಣೆ ಮಾಡಿ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಜಾಗೃತಿಯಿಂದ ಯಾನಿ ಕಾನಿ ಚ ಪಾಪಾನಿ ಎರಡೂ ಕೈಯಿಂದಲೂ ಹಾಕಿ ಬಾ. ಬಲಗಾಲಿಟ್ಟ ಒಳಗೋಗಿ, ಬಲಗಾಲಿಟ್ಟ ಒಳಗೋಗಿ. ಹಾಂ.
ಹಾಗೆ ಪೂಜೆಯಾದ ನಂತರ ಸುಮಂಗಲಿಯರಿಗೆ ಹಾಗೂ ಸಣ್ಣ ಹೆಣ್ಮಕ್ಕಳಿಗೆ ಎಲ್ಲ ಬಾಗಿನವನ್ನು ಕೊಡುವಂತಹ ಕಾರ್ಯಕ್ರಮ ಕೂಡ ಇರುತ್ತೆ. ಅವರಿಗೆಲ್ಲ ಅರಿಶಿನ ಕುಂಕುಮವನ್ನು ಕೊಟ್ಟು ಬಾಗಿನವನ್ನು ಕೊಡುವಂತಹದ್ದು.
ಅವ್ರು ಕೊಲ್ಲೆ ಇದ್ದು ಕೊಟ್ಟು ಕೊಡು. ಮೊನ್ನೆ ಮೊನ್ನೆ ಹಾಡು ಹೇಳ್ತೀಯಾ? ಹಾಡು ಹೇಳ್ತೀಯ ನೀನು? ನಮಸ್ಕಾರ ಮಾಡ್ತೀಯ?
ಮೊನ್ನೆ ಹೇಳೆ, ಹಾಡು ಹೇಳು. ಹೇಳಿದ್ದು.
ಹಾ, ಹೇಳಿದ್ದು ಹೇಳಿದ್ದು.
ಧೀರ ಶೂರ ಹನುಮ ಮಾರುತಿ ಚರಣಕ್ಕೆ ಮಲ್ಲಿಕಾರ್ಜುನ.
ಚೆಲ್ವ ಜನಾರ್ದನಗೆ, ಅಂಬಾ ಭವಾನಿ ನಂಬದ ಗಣಪತಿ ಚಂಡಿ ಚಾಮುಂಡಿಗೆ, ವಿದ್ಯಾರಣ್ಯರಿಗೆ, ವಿದ್ಯಾಶಂಕರಗೆ, ವಾಗೀಶ್ವರಿಗೆ, ವಜ್ರದೇವತ ಗರುಡಾಂಜನೇಯರಿಗೆ, ತುಂಗಭದ್ರೆಗೆ, ಶೃಂಗ ನಿವಾಸಿನಿಗೆ, ಶೃಂಗೇರಿಪುರದಳು ನೆಲೆಸಿರುವಂತ ಶಾರದಾಂಬೆಗೆ,
ಓ ಅಲ್ಲೆಲ್ಲೋ.
ಸಚ್ಚಿದಾನಂದ ಶಿವ ಅಭಿನವ ನರಸಿಂಹ ಭಾರತಿಗೆ, ಚಂದ್ರಶೇಖರ ಭಾರತಿ ಗುರು ಸಾರ್ವಭೌಮರಿಗೆ,
ಹೌದು, ತುಪ್ಪದಲ್ಲಿ ನಿಲ್ಸಿದ್ದು ಅದಲ್ಲ ಅಲ್ಲ, ಅವನು ಬತ್ತಿ ಎಲ್ಲಿದೆ? ತುಪ್ಪದಲ್ಲಿ ನಿಲ್ಸಿದ್ದು.
ಚಂದ್ರಶೇಖರ ಭಾರತಿ ಗುರು ವಿದ್ಯಾಸಂತರಿಗೆ,
ಈಗ ಸಣ್ಣದಾಗ್ತದೆ
ಮತ್ತೆ ದೊಡ್ಡದಿದೆ.
ಹಾ ಸರಿ, ಹೇಳಿ.
ಅದು
ಚಂದ್ರಶೇಖರ ಭಾರತಿ ಗುರು ಶೇಖರ ಭಾರತಿಗೆ ಮಂಗಳಂ ಗುರು ಶ್ರೀ ಚಂದ್ರಮೌಳೇಶ್ವರಗೆ, ಶಕ್ತಿ ಗಣಪತಿ ಶಾರದಾಂಬೆಗೆ, ಶಂಕರಾಚಾರ್ಯರಿಗೆ,
ಎಲ್ಲ ಎರಡಲ್ಲ, ಎರಡು ಪ್ರಶ್ನೆ ಇಲ್ಲ.
ಸಾಕು ಸಾಕು.
ಶಂಕರಾಚಾರ್ಯರಿಗೆ.
ಇದೆಲ್ಲ ಆದ ನಂತರ ಊಟಕ್ಕೆ ಏನೇನು ಮಾಡಿದ್ವಿ, ಊಟದಲ್ಲಿ ಏನೇನಿತ್ತು ಅನ್ನೋದನ್ನೆಲ್ಲವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಪಕೋಡವನ್ನು ಕರಿತಾ ಇದ್ದಾರೆ, ನಮ್ಮಮ್ಮ ಮಾಡ್ತಾ ಇದ್ದಾರೆ. ಇದು ಪಕೋಡ ಮಾಡಿರುವಂಥದ್ದು ಕ್ಯಾಬೇಜಿಂದ, ಕ್ಯಾಬೇಜ್ ಪಕೋಡ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗಿತ್ತು. ಹಾಗೆಯೇ ಕ್ಯಾರೆಟು ಮೊಳಕೆ ಕಾಳೆಲ್ಲ ಹಾಕಿ ಕೋಸಂಬರಿ, ಹಾಗೆ ಮಾವಿನ ಹಣ್ಣಿನ ರಸಾಯನವನ್ನು ಮಾಡಿದ್ವಿ. ಅಂದರೆ ಯಾವುದಾದ್ರು ಒಂದು ಪಾಯಸ ಮಾಡಲೇಬೇಕಲ್ವ. ಹಾಗೆ ಇದು ನೋಡಿ ಸ್ಪೆಷಲ್ಲಾಗಿ ಮಲೆನಾಡ ಕಡಲೆಯ ಪಲ್ಯ, ಹಾಗೆ ಅಮಟೆಕಾಯಿಯ ಸಾಸಿವೆ, ಅಮಟೆಕಾಯಿ ಅಂತ ಹೇಳ್ತೀವಿ ಅದರ ಸಾಸಿವೆ, ಹಾಗೆ ಕೆಸುವಿನ ಸೊಪ್ಪಿನ ಕರಕಲಿ ಅಂತ ಹೇಳ್ತೀವಿ ನಾವಿದು, ಗೊಜ್ಜು ಅಂತಲೂ ಹೇಳ್ಬೋದು. ಬಾಳೆಕಾಯಿಯ ಚಟ್ನಿಯನ್ನು ಕೂಡ ಮಾಡಿದ್ದೆ. ಹಾಗೆಯೇ ಈ ಕಡಲೆಕಾಳಿನ ಉಸುಳಿ ಕೂಡ ಇತ್ತು, ಇದನ್ನು ಕೂಡ ನೈವೇದ್ಯಕ್ಕೆ ಮಾಡೋದೆ. ಹಾಗೆ ಗೋಧಿ ಹಿಟ್ಟಿನ ಲಾಡನ್ನು ವಿಶೇಷವಾಗಿ ಈ ಪೂಜೆಯಲ್ಲಿ ಮಾಡಬೇಕಾಗುತ್ತೆ. ನೋಡಿ, ಇದು ಮಾಡಿರುವಂಥ ಪಕೋಡ, ಕ್ಯಾಬೇಜ್ ಪಕೋಡ. ಹಾಗೆ 7 ಕಪ್ ಸ್ವೀಟ್ ಕೂಡ ಇತ್ತು. ನೋಡಿ, ಎಲ್ಲ ಅಡುಗೆಗಳು ತಯಾರಾಗಿತ್ತು. ಹಾಗೆ ಸಾಂಬಾರು, ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ಇವಾಗ ನಾನು ಫುಡ್ ಪ್ರಾಡಕ್ಟನ್ನು ಮಾಡ್ತಾ ಇದ್ದೀನಲ್ವ, ಅಲ್ಲಿ ಮಾಡಿರುವಂಥ ಸಾಂಬಾರು ಪೌಡರಿಂದಲೇ ಸಾಂಬಾರನ್ನು ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಅಂತ ಎಲ್ಲರೂ ಹೇಳಿದರು. ಹಾಗೆಯೇ ನನ್ನ ಈ ಫುಡ್ ಪ್ರಾಡಕ್ಟ್ನಲ್ಲಿ ಇರುವಂತಹ ಮಿಕ್ಸರು, ಅವಲಕ್ಕಿ ಚೂಡ ಎಲ್ಲವನ್ನೂ ಟೇಸ್ಟ್ ನೋಡಿದರು ಬಂದಿರುವಂಥ ಗೆಸ್ಟ್ಗಳೆಲ್ಲ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಕೊಂಡ್ರು. ಹಾಗೆ ನಿಮಗೆ ಯಾರಿಗಾದರೂ ಈ ಪ್ರಾಡಕ್ಟ್ಗಳು ಬೇಕಿತ್ತು ಅಂತ ಆದರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮ ಅಡ್ರೆಸ್ಗೆ ಇದನ್ನು ಕಳಿಸ್ಕೊಡ್ತೀನಿ.
ಹಾಗೆ ಇವಾಗ ಊಟಕ್ಕೆಲ್ಲ ಕೂತ್ಕೊಂಡಿದ್ದಾರೆ. ಊಟದಲ್ಲಿ ಕೂಡ ಅಷ್ಟೇ ಯಾವ ರೀತಿ ಗ್ರಂಥವನ್ನು ಹೇಳ್ತಾರೆ ಅನ್ನೋದನ್ನು ಕೂಡ ನೀವು ಕೇಳ್ಬೋದು ಇವತ್ತಿನ ವಿಡಿಯೋದಲ್ಲಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಯತೋನಂತಶಕ್ತೇರನಂತಾಶ್ಚ ಜೀವಾಃ, ಯತೋನಂತಶಕ್ತೇರನಂತಾಶ್ಚ ಜೀವಾಃ, ಯತೋ ನಿರ್ಗುಣಾದಪ್ರಮೇಯಾ ಗುಣಾಸ್ತೆ, ಯತೋ ಭಾತಿ ಸರ್ವಂ ತ್ರಿಧಾ ಭೇದಭಿನ್ನಂ, ಸದಾ ತಂ ಗಣೇಶಂ ನಮಾಮೋ ಭಜಾಮಃ, ಸದಾ ತಂ ಗಣೇಶಂ ನಮಾಮೋ ಭಜಾಮಃ. ಭೋಜನಕಾಲೇ ಮಂಗಳಮೂರ್ತಿ ಮೋರಯ.
ಮೋರೆ. ಈಗ ಹೇಳು.
ಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ.
ಹರ ನಮಃ ಪಾರ್ವತಿ.
ಹರ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನಃ ಬೌದ್ಧಾ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಕಾಃ ಅರ್ಹನ್ ಇತ್ಯಥ ವೇದಶಾಸನರಥಾಃ ಕರ್ಮೇತಿ ಮೀಮಾಂಸಕಾಃ ಸೋಯಂ ವೋ ವಿದಧಾತು ವಾಂಛಿತಫಲಂ ತ್ರೈಲೋಕ್ಯನಾಥೋ ವಿಭುಃ. ಭೋಜನಕಾಲೇ ಹರಾಯ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಶ್ರುತಿ ಸೇರಿದ್ದಿಲ್ಲ ಎಲ್ವಾ?
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಈ ಪ್ರಾಡಕ್ಟ್ಗಳು ಬೇಕಿದ್ದರೆ ಇಲ್ಲಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.